ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ದೇಶಾದ್ಯಂತ ರಾಜ್ಯಸಭೆ ಚುನಾವಣೆ ನಡೀತಾ ಇದೆ. ಲೋಕಸಭೆ ಚುನಾವಣೆಗೂ ಮೊದಲು ಒಟ್ಟು 56 ಸ್ಥಾನಗಳಿಗೆ ನೀವು ನೋಡಿರ್ಬೋದು ಅಥವಾ ಓದಿರ್ಬೋದು. ಮೊನ್ನೆ ಸೋನಿಯಾ ಗಾಂಧಿ ಅವರು ರಾಜ್ಯಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ನಾಮಿನೇಷನ್ನ ಫೈಲ್ ಮಾಡಿದ್ರು. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ರಾಜ್ಯಸಭೆ ಚುನಾವಣೆ ನಡೀತಾ ಇದೆ. ಕರ್ನಾಟಕದ 4 ಸ್ಥಾನಗಳಿಗೆ ರಾಜ್ಯಸಭೆ ಚುನಾವಣೆ ನಡೀತಾ ಇದೆ. ಆದರೆ ಎಷ್ಟು ಸ್ಥಾನಗಳಿಗೆ ಸ್ಪರ್ಧೆ ಮಾಡಿದ್ದಾರೆ ಅಂದರೆ 5 ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಇರೋದು 4 ಸ್ಥಾನ. ಐದನೇ ಅವರಾಗಿ ಈಗ ಮತ್ತೊಬ್ಬರು ಕಣಕ್ಕಿಳಿದ ನಂತರ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ರಾಜ್ಯಸಭೆಯ ಚುನಾವಣಾ ಕಣ ಅಕ್ಷರಶಃ ರಣಕಣವಾಗಿ ಮಾರ್ಪಾಟಾಗಿದೆ. ಹೇಗೆ ಅಂತ ನಾನು ಹೇಳ್ತೀನಿ, ರಾಜ್ಯಸಭಾ ಚುನಾವಣೆ ಯಾವ ರೀತಿ ನಡೀತೆ ಅಂತ ಹೇಳ್ತೀನಿ, ಯಾರು ವೋಟ್ ಮಾಡ್ತಾರೆ ಅಂತ ಹೇಳ್ತೀನಿ, ಎಷ್ಟು ವೋಟ್ ಬೇಕು ಅಂತ ಹೇಳ್ತೀನಿ, ವೋಟ್ನ ವ್ಯಾಲ್ಯೂ ಹೇಳ್ತೀನಿ, ಕೊನೆಗೆ ಯಾವ ರೀತಿ ಎಣಿಕೆ ಆಗುತ್ತೆ, ಯಾವ ರೀತಿ ಆಯ್ಕೆ ಆಗುತ್ತೆ, ಯಾವ ಧೈರ್ಯದ ಮೇಲೆ ಈಗ ಐದನೇ ಅಭ್ಯರ್ಥಿ JDSನಿಂದ ಕಣಕ್ಕಿಳಿದಿದ್ದಾರೆ, ಅದು ಯಾವ ರೀತಿ ಇಳಿದಿದ್ದಾರೆ, ಅವ್ರು ಗೆಲ್ತಾರಾ ಸೋಲ್ತಾರಾ, ಇರದೇ 4 ಸ್ಥಾನ ಇರುವಾಗ ಐದನೇ ಅವರು ಆಯ್ಕೆ ಆಗೋದು ಹೇಗೆ? ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆಗೋದು 4 ಜನ. ನೋಡಿ, ಕಾಂಗ್ರೆಸ್ಸಿಂದ 3 ಜನ ಇಳಿದಿದ್ದಾರೆ, BJಪಿಯಿಂದ ಒಬ್ಬರು ಇಳಿದಿದ್ದಾರೆ, ಅಲ್ಲಿಗೆ 4 ಕಂಪ್ಲೀಟ್ ಆಯಿತು. ಐದನೇವರಾಗಿ ಈಗ JDS ಇಂದ ಕುಪೇಂದ್ರ ರೆಡ್ಡಿ ಇವತ್ತು ನಾಮಿನೇಷನ್ ಫೈಲ್ ಮಾಡಿದ್ರು. ಆಗ ಸಿಕ್ತು ಟ್ವಿಸ್ಟ್. ಅರೆ, ಇದು ಹೆಂಗೆ ಸಾಧ್ಯ? ಇದು ಯಾರು ನಿರೀಕ್ಷೆನೆ ಮಾಡಿರಲಿಲ್ಲ. ಯಾಕಂದ್ರೆ JDS ಹತ್ರ ಇರೋದು 19 ಓಟು. 19 ಓಟ್ ಇಟ್ಕೊಂಡು ಅವ್ರು ಹೆಂಗೆ ಗೆಲ್ಲಿಸ್ಕೊಳಕ್ ಸಾಧ್ಯ? ಬೇಕಾಗಿರೋದು 45 ಓಟು. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ರಾಜ್ಯಸಭೆಗೆ ಆಯ್ಕೆ ಆಗಬೇಕು ಅಂದರೆ ಆತನ ಪರವಾಗಿ 45 ಶಾಸಕರು ಓಟ್ ಹಾಕಬೇಕು, MLAಗಳು ಓಟ್ ಮಾಡೋದು ರಾಜ್ಯಸಭಾ ಚುನಾವಣೆಗೆ. 45 ಓಟು ಬಿದ್ದರೆ ಒಬ್ಬ ರಾಜ್ಯಸಭೆಗೆ ಆಯ್ಕೆ ಆಗ್ತಾರೆ. ಈಗ ನೀವು ಲೆಕ್ಕ ಹಾಕಿ, ಕಾಂಗ್ರೆಸ್ ತನ್ನ ಸ್ವಂತ ಬಲದ ಮೇಲೆ 135 MLAಗಳನ್ನ ಹೊಂದಿದೆ. ಕಾಂಗ್ರೆಸ್ನ MLAಗಳು 135, BJಪಿಯದ್ದು 66, JDSದು 19. ಈಗ ಕಾಂಗ್ರೆಸ್ಸಲ್ಲಿ 135 MLA ಅಂದರೆ ನೀವು ಲೆಕ್ಕ ಹಾಕಿ, 45 × 3 ಲೆಕ್ಕ ಹಾಕಿ ಎಷ್ಟಾಯಿತು? 135 ಆಯಿತು. ಅಲ್ಲಿಗೆ ಅವರು ಮೂವರನ್ನ ಆರಾಮಾಗಿ ಗೆಲ್ಸ್ಕೋಬೋದು. ಅಷ್ಟೂ ಜನರ ಓಟು ಕಾಂಗ್ರೆಸ್ನ ಅಭ್ಯರ್ಥಿಗಳಿಗೇ ಬಿದ್ದರೆ 135 ಓಟು 3 ಜನ ಆರಾಮಾಗಿ ಆಯ್ಕೆ ಆಗ್ತಾರೆ. ಅದಕ್ಕೋಸ್ಕರ ಅವರು ಮೂವರನ್ನ ಕಣಕ್ಕಿಳಿಸಿದ್ದಾರೆ. ಯಾರ್ಯಾರನ್ನ? ಒಂದು GC Chandrashekhar ಅವ್ರನ್ನ, ಎರಡನೇದು ನಾಸಿರ್ ಹುಸೇನ್ ಅವ್ರನ್ನ, ಮೂರನೇ ಅವರು ಅಜಯ್ ಮಾಕೇನ್, ದೆಹಲಿಯಿಂದ ಕರ್ಕೊಂಬಂದು ಅವ್ರನ್ನ ಇಲ್ಲಿ ಕರ್ನಾಟಕದಿಂದ ರಾಜ್ಯಸಭೆ ಕಳಿಸ್ಬೇಕು ಅಂತೇಳಿ ಈಗ ಕಣಕ್ಕಿಳಿಸಿದ್ದಾರೆ. ಸೊ ನಾಮಿನೇಷನ್ ಫೈಲ್ ಮಾಡಿದ್ದಾರೆ. ಈ ಮೂವರಿಗೂ ಕೂಡ ಓಟ್ ಸರಿಯಾಗಿತ್ತು. ಈ ಕಡೆ BJP ಹತ್ರ 66 ಓಟಿದೆ, ಅವರಿಗೆ ಬೇಕಾಗಿರೋದು ಕೇವಲ 45 ಓಟು ಮಾತ್ರ. ಈಗ ಉಳಿತವರಿಗೆ ಎಕ್ಸ್ಟ್ರಾ ಓಟ್ ಉಳಿಯುತ್ತೆ, BJಪಿಯವರಿಗೆ ಓಟು ಎಕ್ಸ್ಟ್ರಾ ಉಳಿಯುತ್ತೆ. ಎಷ್ಟು ಓಟು ಉಳಿಯುತ್ತೆ? ಈಗ 66ರಲ್ಲಿ 45ನ ಮೈನಸ್ ಮಾಡಿ 21 ಓಟು BJP ಹತ್ರ ಹೆಚ್ಚಿಗೆ ಇದೆ.
ಸೊ ಆ 21 ಓಟನ್ನು ಅವರಿಗೆ ಏನು ಮಾಡ್ತಾರೆ, JDSಗೆ ವರ್ಗಾವಣೆ ಮಾಡ್ತಾರೆ. JDS ಇಂದ ಈಗ ಕುಪೇಂದ್ರ ರೆಡ್ಡಿ ಅವರು ಕಣಕ್ಕಿಳಿದಿದ್ದಾರೆ. JDS ಹತ್ರ ಇರೋದೆಷ್ಟು ಓಟು? 19 ಓಟು. 19 ಪ್ಲಸ್ BJPಯ 21 ಸೇರಿದ್ರೆ ಅಲ್ಲಿಗೆ 40 ಓಟಾಯಿತು. 21 ಪ್ಲಸ್ 19 40 ಆಯಿತು. ಇನ್ನು ಇಂಡಿಪೆಂಡೆಂಟ್ಸು ನೋಡಿ, ಪಕ್ಷೇತರವಾಗಿ ಯಾವುದೇ ಪಕ್ಷದಿಂದ ಅಲ್ಲ, ಇಂಡಿಪೆಂಡೆಂಟ್ ಆಗಿ ಇಬ್ಬರು ಗೆದ್ದು ಬಂದಿದ್ದಾರೆ. ಅದೂ ಎರಡು ಇವರೇ ತಗೊಂಡ್ರು ಅಂದ್ಕೊಳ್ಳಿ, ಅವರು ಕಾಂಗ್ರೆಸ್ ಜೊತೆ ಇದ್ದಾರೆ. ಈಗ ಕಾಂಗ್ರೆಸ್ಸಿಗೆ ನಮ್ಮ ಬೆಂಬಲ ಅಲ್ಲಿ ಘೋಷಣೆ ಮಾಡಿದ್ದಾರೆ ಕಳೆದ ಚುನಾವಣೆ ಆದ ಕೂಡಲೇ. ಅವರ ಓಟನ್ನು ಏನಾದರೂ JDS ತಗೊಂತು ಅಂತ ಅನ್ಕೊಳ್ಳೋಣ, ಅಲ್ಲಿಗೆ ಎಷ್ಟಾಯಿತು? 42 ಆಯಿತು. ಜನಾರ್ದನ್ ರೆಡ್ಡಿ ಅವ್ರದ್ದೊಂದು ಓಟಿದೆ, ಅದನ್ನೂ ಕೂಡ ಖರೀದಿ ಮಾಡಿದ್ರು ಅಂತ ಅನ್ಕೊಳ್ಳೋಣ, 43 ಆಯಿತು. ಹಾಗೆ ರೈತ ಸಂಘದ ದರ್ಶನ್ ಪುಟ್ಟಣ್ಣಯ್ಯ ಇದ್ದಾರೆ, ಅವ್ರಿಗೆ ಕಾಂಗ್ರೆಸ್ ಚುನಾವಣೆಯಲ್ಲೇ ಬೆಂಬಲ ಘೋಷಣೆ ಮಾಡಿತ್ತು, ಕಣಕ್ಕಿಳಿಸಿರಲಿಲ್ಲ ಕ್ಯಾಂಡಿಡೇಟ್ನ ಕಾಂಗ್ರೆಸ್. ಸೊ ಅವರೂ ಸಪೋರ್ಟ್ ಮಾಡಿದ್ರು ಅನ್ಕೊಳ್ಳೋಣ, 44 ಓಟ್ ಆಯಿತು. ಇನ್ನೂ ಒಂದು ಓಟ್ ಕಡಿಮೆ ಆಗುತ್ತೆ, 44 ಓಟಿಗೆ ಒಬ್ಬರು ರಾಜ್ಯಸಭೆಗೆ ಆಯ್ಕೆ ಆಗಕ್ಕಾಗಲ್ಲ. ಸೊ ಈ ಒಂದು ಓಟನ್ನು ಅವರು ಎಲ್ಲಿಂದ ತೆಗಿತಾರೆ? ಈಗ ಕಾಂಗ್ರೆಸ್ಸಿಂದ ಅವರೇನಾದರೂ ಒಬ್ಬರು MLAನ ಕ್ರಾಸ್ ವೋಟ್ ಮಾಡಿಸಿದ್ರೆ ಮಾತ್ರ JDSನ ಕುಪೇಂದ್ರ ರೆಡ್ಡಿ ಅವರು ಗೆಲ್ಲಿಕ್ಕೆ ಸಾಧ್ಯ, ಅದರ್ವೈಸ್ ಸಾಧ್ಯನೇ ಇಲ್ಲ. ಒಂದು ಕುಪೇಂದ್ರ ರೆಡ್ಡಿ ಅವ್ರು ಗೆಲ್ಲಬೇಕು, ಇಲ್ಲ ಅಂದರೆ ಕಾಂಗ್ರೆಸ್ನ ಯಾವುದಾದ್ರೂ ಒಬ್ಬ ಅಭ್ಯರ್ಥಿ ಸೋಲ್ಬೇಕು. ಒಂದು ವೇಳೆ ಕಾಂಗ್ರೆಸ್ನ ಮೂವರೂ ಅಭ್ಯರ್ಥಿಗಳು ಗೆದ್ರೆ ಆಗ ಕುಪೇಂದ್ರ ರೆಡ್ಡಿ ಸೋಲ್ತಾರೆ. ಒಂದು ವೇಳೆ ಕುಪೇಂದ್ರ ರೆಡ್ಡಿ ಅವ್ರು ಗೆದ್ರೆ ಕಾಂಗ್ರೆಸ್ನ ಮೂವರ ಪೈಕಿ ಒಬ್ಬರು ಸೋಲ್ತಾರೆ. ಈಗ ಬಂದಿದೆ ಟ್ವಿಸ್ಟ್ ನೋಡಿ. ಈಗ JDS Kupendra Reddy ಅವ್ರನ್ನ ಕಣಕ್ಕಿಳಿಸಿದೆ ಅಂದಮೇಲೆ ಅವರು BJP ಜೊತೆ ಮಾತನಾಡ್ಕೊಂಡು, ಹಾಗೆ ಕೆಲವು ಪಕ್ಷೇತರರ ಜೊತೆ ಮಾತಾಡ್ಕೊಂಡು, ನೋಡಿ ಕುಪೇಂದ್ರ ರೆಡ್ಡಿ ಅವ್ರ ಹತ್ರ ಬೇಕಾದಷ್ಟು ದುಡ್ಡಿದೆ, ಅವ್ರು ದುಡ್ಡು ಖರ್ಚು ಮಾಡೋಕ್ಕೆ ರೆಡಿ ಇದ್ದಾರೆ. ರಾಜ್ಯಸಭೆ ಎಲೆಕ್ಷನಲ್ಲಿ, ವಿಧಾನ ಪರಿಷತ್ ಚುನಾವಣೆಲ್ಲ ಸಹಜವಾಗಿ ಹಣದ ಮೇಲೆ ಮತ ಖರೀದಿ ಆಗುತ್ತೆ. ಅದನ್ನು ನೀವು ಅಧಿಕೃತವಾಗಿ ಪ್ರೂವ್ ಮಾಡ್ಲಿಕ್ಕೆ ಆಗದೆ ಇರಬಹುದು, ಆದರೆ ಜನಜನಿತವಾಗಿರುವಂತಹ ಸತ್ಯ ಅದು, ಎಲ್ರಿಗೂ ಗೊತ್ತಿರುವಂಥದ್ದೇ, ಗೊತ್ತಾಯ್ತಾ? ಈಗ ಕುಪೇಂದ್ರ ರೆಡ್ಡಿ ಅವರು, ಕುಮಾರಸ್ವಾಮಿ ಅವರು ಏನೋ ಒಂದು ಗೇಮ್ ಮಾಡ್ತಾರೆ. ಮೊನ್ನೆ CP Yogeshwar ಬಂದು ದೇವೇಗೌಡರನ್ನ ಭೇಟಿ ಆದಾಗಲೇ ಸ್ವಲ್ಪ ಅನುಮಾನ ಬಂತು, ಏನೋ ನಡೀತಾ ಇದೆ ಅಂತೇಳಿ. ಇದೇ ನಡೀತಾ ಇರೋದು. ಏನು ನಡೀತಾ ಇರೋದು ಅಂದರೆ ಇದೇ ನಡೀತಾ ಇರೋದು ಈಗ. ಬಹುಶಃ ನನಗನ್ಸುತ್ತೆ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಒಬ್ಬರೇ ಒಬ್ಬರು ವೋಟರ್, ಕಾಂಗ್ರೆಸ್ನ ಒಬ್ಬನೇ ಒಬ್ಬ ಶಾಸಕ ಏನಾದರೂ ಕ್ರಾಸ್ ವೋಟಿಂಗ್ ಮಾಡಿದ್ರೆ ಕಾಂಗ್ರೆಸ್ ಖಂಡಿತವಾಗಿಯೂ ತನ್ನ ಒಂದು ರಾಜ್ಯಸಭಾ ಸ್ಥಾನವನ್ನು ಕಳೆದುಕೊಳ್ಳುತ್ತೆ. ಅದರ ಬದಲಾಗಿ BJP ಹಾಗೂ JDSನ ಮೈತ್ರಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂಥ ಕುಪೇಂದ್ರ ರೆಡ್ಡಿ ಅವರು ಗೆದ್ದು ಬಿಡ್ತಾರೆ. ಇದು ಬಹಳ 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 ಇಂಟ್ರೆಸ್ಟಿಂಗ್. ನಾನು ನಿಮಗೆ ಹೇಳಿದೆ ಓಟಿನ ವ್ಯಾಲ್ಯೂ 45 ಶಾಸಕರಿಗೆ ಒಬ್ಬರು ಆಯ್ಕೆ ಆಗ್ತಾರೆ ಅಂತ ಹೇಳಿದೆ. ಇದನ್ನ ಅಲ್ಲಿ ವ್ಯಾಲ್ಯೂ ಆಫ್ the vote ಅಲ್ಲಿ ಕೌಂಟ್ ಮಾಡ್ತಾರೆ. ಒಟ್ಟಾರೆ ಮತವನ್ನು ಗಣನೆಗೆ ತೆಗೆದುಕೊಂಡು ಎಷ್ಟು ಜನ ವೋಟ್ ಹಾಕಿದ್ದಾರೆ ಅನ್ನೋದು ಗಣನೆಗೆ ಬರುತ್ತೆ. ಈಗ ಎಲ್ಲರೂ ಬಂದು ವೋಟ್ ಹಾಕಿದ್ರೆ 45, ಒಂದು ವೇಳೆ ಎಲ್ಲರೂ ಬಂದು ವೋಟ್ ಹಾಕಲಿಲ್ಲಪ್ಪ, ಯಾರೋ ಆಬ್ಸೆಂಟ್ ಆದರು, ಅದನ್ನೆಲ್ಲ ಲೆಕ್ಕ ಹಾಕಿ ವೋಟ್ಗೆ ಒಂದು ವ್ಯಾಲ್ಯೂ ಅಂತ ಫಿಕ್ಸ್ ಮಾಡ್ತಾರೆ ರಿಟರ್ನಿಂಗ್ ಆಫೀಸರ್. ಸೊ ಅದರ ಮೇಲೆ ಆ ವ್ಯಾಲ್ಯೂ ಆಫ್ the votes ಮೇಲೆ ಒಟ್ಟು ವ್ಯಾಲ್ಯೂನ ಕ್ಯಾಲ್ಕುಲೇಟ್ ಮಾಡಿ ಅವರೊಂದು ಫಿಕ್ಸ್ ಮಾಡ್ತಾರೆ, 45 ಓಟಿಗೆ ಒಬ್ಬರು ಆಯ್ಕೆ ಅಥವಾ 44.5 ಓಟಿಗೆ ಒಬ್ಬರು ಆಯ್ಕೆ. ಸಿ ವ್ಯಾಲ್ಯೂ ಮೇಲೆ ಹೋಗುತ್ತೆ, ಒಂದು ಮತ ಅಂತನೂ ಆಗೋದಿಲ್ಲ, ಅರ್ಧ ಮತವೂ ಕೂಡ ಲೆಕ್ಕಕ್ಕೆ ಬರುತ್ತೆ. ಈ ದೃಷ್ಟಿಯಿಂದ ಖಂಡಿತವಾಗಿಯೂ ಈ ಬಾರಿ ರಾಜ್ಯಸಭಾ ಚುನಾವಣೆಯಲ್ಲಿ ಯಾರು ಎಷ್ಟು ಓಟ್ ತಗೋತಾರೆ, Value of the vote ಮೇಲೆ ಯಾರು ತಮ್ಮ ಸ್ಥಾನವನ್ನು ಕಳೆದುಕೊಳ್ತಾರೆ. ಡೆಫಿನೆಟ್ಲಿ ಲೋಕಸಭಾ ಚುನಾವಣೆಗೂ ಮೊದಲು ಈ ರಾಜ್ಯಸಭಾ ಚುನಾವಣೆಯ ಫಲಿತಾಂಶ ಖಂಡಿತವಾಗಿಯೂ ಸಾಕಷ್ಟು ಕುತೂಹಲ ಹುಟ್ಟುಹಾಕಿದೆ. ನಿಮ್ಮ ಪ್ರಕಾರ ಕಾಂಗ್ರೆಸ್ನ ಯಾರಾದರೂ ಒಬ್ಬರು MLA cross voting ಮಾಡ್ಬೋದು? ಯಾಕಂದರೆ ಬಹಳಷ್ಟು ಜನ ಅಸಮಾಧಾನಗೊಂಡಿದ್ದಾರೆ, ಬಹಳಷ್ಟು ಜನಕ್ಕೆ ಅನುದಾನ ಸಿಕ್ಕಿಲ್ಲ, ಈ ರಾಜ್ಯ ಸರ್ಕಾರದ ವಿರುದ್ಧ ಬಹಳ ಶಾಸಕರಿದ್ದಾರೆ ಅನ್ನುವಂಥ ಮಾತಿದೆ. ಬಹುಶಃ ಆ ಅಸಮಾಧಾನಗೊಂಡ ಯಾವುದಾದ್ರೂ ಒಬ್ಬರು ಶಾಸಕರು ಕ್ರಾಸ್ ವೋಟಿಂಗ್ ಮಾಡ್ಬೋದಾ? ನೋಡಿ, ಮತ್ತೊಂದು ಹೇಳ್ತೀನಿ, ಇದು ಇಂಟ್ರೆಸ್ಟಿಂಗ್ ಪಾಯಿಂಟ್, ಅದಕ್ಕೆ ಯಾವಾಗಲೂ ಕೊನೆವರೆಗೂ ವಿಡಿಯೋ ನೋಡಬೇಕು ಅನ್ನೋದಕ್ಕೆ ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ಈಗ ನನಗೆ ನೆನಪಾಯ್ತು, ಈ ರಾಜ್ಯಸಭಾ ಚುನಾವಣೆ ಇದೆಯಲ್ಲ, ಇದು ರಹಸ್ಯ ಮತದಾನ ಅಲ್ಲ. ಅಲ್ಲಿ ಓಟನ್ನು ತೋರಿಸ್ಬೇಕು. ಕಾಂಗ್ರೆಸ್ನ MLA ಹೋಗಿ ಅಲ್ಲಿ ಕಾಂಗ್ರೆಸ್ನ ಪ್ರತಿನಿಧಿ ಕೂತಿರ್ತಾನೆ, ಆತನಿಗೆ ತೋರಿಸ್ಬೇಕು ಓಟ್ನ, ನೋಡಪ್ಪ ನಾನು ಇಂಥವ್ರಿಗೆ ಓಟ್ ಹಾಕ್ತಾ ಇದ್ದೀನಿ, ಇಲ್ಲಿ ತೋರಿಸ್ಬಿಟ್ಟು ಮತಪೆಟ್ಟಿಗೆಗೆ ಮತವನ್ನು ಹಾಕಬೇಕು. ನಿಮ್ಗೆ ನೆಟ್ ಮಾಡ್ಕೊಡ್ತೀನಿ. ಹಿಂದೆ ಕಳೆದ ಬಾರಿ ರಾಜ್ಯಸಭಾ ಚುನಾವಣೆ ಸಂದರ್ಭದಲ್ಲಿ ಈ ಚಲುವರಾಯಸ್ವಾಮಿ, ಜಮೀರ್ ಅಹಮದ್ ಖಾನ್, HC Balakrishna, Ramesh Bandi Siddegowda, Akhanda Srinivasa Murthy, Bhima Nayak ಇವರೆಲ್ಲರೂ ಕ್ರಾಸ್ ವೋಟಿಂಗ್ ಮಾಡಿದ್ರಲ್ಲ, ಓಟ್ ಹೋಗಿ ಅಲ್ಲಿ ರೇವಣ್ಣಂಗೆ ತೋರಿಸಿದ್ರು. ಅವ್ರು JDS MLA Revanna ಕೂತಿದ್ರಲ್ಲಿ, HD Revanna, ದೇವೇಗೌಡರ ಮಗ, ಅವರಿಗೆ ಓಟನ್ನು ತೋರಿಸ್ಬಿಟ್ಟು ನೋಡಿ ನಾವು ಕಾಂಗ್ರೆಸ್ಸಿಗೆ ಹಾಕ್ತಾ ಇದೀವಿ ಅಲ್ಲಿ ತೋರಿಸ್ಬಿಟ್ಟು ಹಾಕಿದ್ರು. ಹಾಗೆ ತೋರಿಸಲೇಬೇಕು ಅನ್ನೋದು ಕಾನೂನು, ಇದು ರಹಸ್ಯ ಮತದಾನ ಅಲ್ಲ. ಈ ಹಿನ್ನೆಲೆಯಲ್ಲಿ ಯಾರೇ ಕ್ರಾಸ್ ವೋಟಿಂಗ್ ಮಾಡಿದ್ರು ಗೊತ್ತಾಗುತ್ತದು, ಅದು ಬಹಿರಂಗ ಆಗುತ್ತೆ, ಅವ್ರ ಮೇಲೆ ಆಕ್ಷನ್ ಆಗುತ್ತೆ. ಸೊ ಆ ಧೈರ್ಯವನ್ನು ಹೇಗೆ ತೋರ್ತಾರೆ? ಇವೆಲ್ಲವೂ ಕೂಡ ನಿಜಕ್ಕೂ ಕೂಡ ತುಂಬ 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 ಕ್ಯೂರಿಯಾಸಿಟಿಯನ್ನು ಹೆಚ್ಚಿಸುವಂತಹ ಒಂದು ಎಲೆಕ್ಷನ್ ಆಗಿ ಇದು ಮಾರ್ಪಾಡಾಗ್ತಾ ಇದೆ. ಇವೆಲ್ಲವೂ ಕೂಡ ತುಂಬ ಇಂಟ್ರೆಸ್ಟಿಂಗ್ ಸಂಗತಿಗಳು. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ? JDS ಹಾಗೂ BJPಯ ಮೈತ್ರಿ ಅಭ್ಯರ್ಥಿಗೆ ಗೆಲುವು ಸಿಗುತ್ತಾ ಅಥವಾ ಕಾಂಗ್ರೆಸ್ ಗೆಲ್ಲುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.